ಹೆಸರು ನಂದಿನಿ, ಗುದ್ದಿದ್ರೆ ಗೂಳಿ.
ಬೆಣ್ಣೆಯಂತಹ ಚೆಲುವು, ತಾವರೆಯಂತಹ ನಗು, ವೀರ ಮದಕರಿಯಲ್ಲಿ ಸಿನಿ ರಸಿಕರಿಗೆ ಪರಿಚಿತಗೊಂಡ ಮಾದಕ ನಟಿ.
ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು, ಹಗಲಲೆ ಮುಳುಗಿದೆ ಕನಸಲಿ ನಾನು.
ಈ ನಟಿ ಇಂದು ಬೇಡಿಕೆಯ ತಾರೆ. ಆಕ್ಷನ್ ಲುಕ್ಕಿಗೂ ಐಟಂ ಕಿಕ್ಕಿಗೂ ಒಗ್ಗಿ ಹೋದ ಈ ಸುಂದರಿ ಫೆಮಿನಾ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಹಲವು ಪ್ರಶಸ್ತಿ ಬಾಚಿದವರು. ಈ ಏಕೈಕ ನಟಿ ಸದ್ಯಕ್ಕೆ ಆಕ್ಷನ್ ಚಿತ್ರಗಳಲ್ಲಿ ಮಿಂಚುತ್ತಿರುವ ಕನ್ನಡದ ಏಕೈಕ ನಟಿ.
Ragini I P S.
ಕೇವಲ ಕನ್ನಡವಲ್ಲ, ತೆಲುಗು, ಮಲಯಾಳಂ, ತಮಿಳು ಚಿತ್ರಗಳಲ್ಲಿ ಮಿಂಚುತ್ತಿದ್ದಾರೆ. ಮುಸ್ಸಂಜೆ ಮಹೇಶ್ ನಿರ್ದೇಶನದ ನಾನೇ ನೆಕ್ಸ್ಟ್ ಸಿಎಂ ಚಿತ್ರದ ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಮಾಸ್ ಹೀರೋ ಸ್ಟೈಲ್ಗಳಲ್ಲಿ ಫೈಟ್ ಮಾಡಿದ ಅರಗಿಣಿ. ಸಿಎಂ ಅವತಾರದಲ್ಲಿ ಈ ಗೊಂಬೆ. ಐಟಂ ಸಾಂಗ್ಗಳ ಮೂಲಕವೇ ಸಾಕಷ್ಟು ಜನಪ್ರಿಯವಾಗಿರುವ ಈ ನಟಿ ಸದ್ಯಕ್ಕೆ ಐಟಂ ಡ್ಯಾನ್ಸ್ ಒಂದರಲ್ಲಿ ಬ್ಯುಸಿಯಾಗಿದ್ದಾರೆ.
ಐಟಂ ಸಾಂಗ್ ಆಗ್ಬೇಕು ಬ್ಯಾನು, ಯಾಕಂದ್ರೆ ನಾನ್ ವ್ಯಂಕಣ್ಣನ್ ಫ್ಯಾನು.
ಈ ಬ್ಯೂಟಿಗೆ ಕರ್ನಾಟಕದಲ್ಲಿರುವ ಸುಂದರ ಸ್ಥಳಗಳಿಗೆ ಭೇಟಿ ನೀಡುವುದು ತುಂಬಾ ಆಸೆಯಂತೆ. ರಣಚಂಡಿ ಶೂಟಿಂಗ್ ವೇಳೆ ಬಿದ್ದಿದ್ದ ಈ ಬ್ಯೂಟಿ ನಂತರ ತಮ್ಮ ಫಿಟ್ನೆಸ್ ಬಗ್ಗೆ ಗಮನ ಕೊಡದೆ ದಪ್ಪವಾಗಿದ್ದರು. ಈಗ ನಾನೇ ನೆಕ್ಸ್ಟ್ ಸಿಎಂ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ನಟಿಯ ಅಭಿಮಾನಿಗಳಂತೂ ಫುಲ್ ಖುಷಿಯಾಗಿದ್ದಾರೆ. ragini dwivedi ಮುಂದಿನ ಸಿನಿಮಾಗಳು ಸೂಪರ್ ಹಿಟ್ ಆಗಲಿ ಎನ್ನುವುದೇ ನಮ್ಮ ಆಶಯ. Sushmita, Jtv news.